Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಮಾಡ್ತಾಯಿದ್ದೀನಿ ರೆಸ್ಟೋರೆಂಟ್ ಸ್ಪೆಷಲ್ Masala Dose. So ರೆಸ್ಟೋರೆಂಟ್ನವರು ಯಾವ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕ್ತಾರೆ, ಈಗ ಹೇಗೆ Masala Dose ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅನ್ನೋದನ್ನ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ರೆಸ್ಟೋರೆಂಟ್ನಲ್ಲಿ ಯಾವ ಥರ ಬರುತ್ತೆ, ಎಷ್ಟು ಕ್ರಿಸ್ಪಿಯಾಗಿ ಬರುತ್ತಲ್ಲ ಅದೇ ಥರ ದೋಸೆ ಬರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ತೊಗೊಳ್ತಾ ಇದ್ದೀನಿ. ಸೊ ನಾನು ಹಾಕೋ ಮೆಷರ್ಮೆಂಟನ್ನು ಅಷ್ಟೇ ಯೂಸ್ ಮಾಡಿ ಮಾಡಿ ಕರೆಕ್ಟ್ ಪರ್ಫೆಕ್ಟಾಗಿ ಬರುತ್ತೆ ದೋಸೆ. ಸೊ ಇದು ದೋಸೆ ಅಕ್ಕಿ. ಸೊ ದೋಸೆ ಅಕ್ಕಿನ ನಾನಿಲ್ಲಿ ಒಂದು 2 ಲೋಟ ತೊಗೊತಾ ಇದ್ದೀನಿ. ಸೊ ನಾರ್ಮಲಾಗಿ ನಾನು ದೋಸೆ ಇಡ್ಲಿ ಎಲ್ಲ ಒಂದೇ ಹಿಟ್ಟಲ್ಲಿ ಅಂದರೆ ಒಂದೇ ಅಕ್ಕಿ ಹಾಕಿ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ದೋಸೆ ಅಕ್ಕಿನೇ ಸಪ್ರೇಟಾಗಿ ತೊಗೊಂಬಂದು ಇದರಲ್ಲಿ ಹೇಗೆ ದೋಸೆ ಬರುತ್ತೆ ನೋಡಬೇಕು ಅಂತ ಹೇಳಿ ದೋಸೆ ಅಕ್ಕಿನೇ ಸಪ್ರೇಟಾಗಿ ತಂದಿದ್ದೆ. ಸೊ ದೋಸೆ ಅಕ್ಕಿ 2 ಲೋಟ ತೊಗೊತಾ ಇದ್ದೀನಿ. ಸೊ ಸೇಮ್ ಈಕ್ವಲ್ ಕ್ವಾಂಟಿಟಿ ಹಾಕಿ ಮೆಷರ್ಮೆಂಟ್ ಹಾಕಿ ಮಾಡಿದ್ರೆ ಪರ್ಫೆಕ್ಟಾಗಿ ದೋಸೆಗಳು ಬರುತ್ತೆ. ಸೊ ಇವಾಗ 2 ಲೋಟ ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಕಡಲೆಬೇಳೆ. ಸೊ ಕಡಲೆಬೇಳೆ ಹಾಕಿದ್ರೆ ಅದೊಂದು ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ದೋಸೆಗೆ, ಅದಕ್ಕೋಸ್ಕರ. ಸೊ ಇದು ಕಡಲೆಬೇಳೆನೂ ಒಂದು ಕಾಲು ಲೋಟ ಆಗೋಷ್ಟು ಕಡಲೆಬೇಳೆ. ನೀವು ಒಂದು ಮೂರು ಲೋಟ ಏನಾದರೂ ತೊಗೊಂಡ್ರೆ ಇನ್ನೊಂದು ಅರ್ಧ ಕಡಲೆಬೇಳೆ ಹಾಕ್ಕೋಬೋದು. ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಸೊ ಮೆಂತ್ಯ ಕೂಡ ಅಷ್ಟೇ ದೋಸೆಗೆ ಸ್ಪೆಷಲ್ಲಾಗಿ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಮೆಂತ್ಯ ಹಾಕಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ ಕೂಡ. ಇವಾಗ ನಾನು ಇದಕ್ಕೆ ಅವಲಕ್ಕಿನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಈಗೇನು ನಾನು ಪ್ರಪೋರ್ಷನ್ಸ್ ತೋರಿಸ್ತಾ ಇದ್ದೀನಲ್ವಾ, ಅದೇನೇ ನೀವು ಡಬಲ್ ಮಾಡ್ಕೊಬೋದು ಎಕ್ಸ್ಟ್ರಾ ಹಾಕ್ಕೊಂಡು. ಸೊ ಇವಾಗ ಒಂದು ಕಾಲು ಲೋಟ ಆಗೋಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಸೊ ಉದ್ದಿನಬೇಳೆ ಯಾವಾಗಲೂ 3:1 ಪ್ರಪೋರ್ಷನು. ಅಂದರೆ 3 ಲೋಟ ಅಕ್ಕಿ ತೊಗೊಂಡ್ರೆ 1 ಲೋಟ, ಸಾರಿ 3 ಲೋಟ ಅಕ್ಕಿ ತೊಗೊಂಡ್ರೆ 1 ಲೋಟ ಉದ್ದಿನಬೇಳೆ, ಅದೇ ಪ್ರಪೋರ್ಷನ್ ಅಲ್ವಾ. ಇವಾಗ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ನಾನು ಅರ್ಧ ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಒಂದು 3ರಿಂದ 4 ಸಲ ಚೆನ್ನಾಗಿ ವಾಶ್ ಮಾಡೋಣ. ಸೊ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ನೋಡಿ ಇವಾಗ ಅದನ್ನು ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು 4ರಿಂದ 5 ಗಂಟೆ ಇದು ಚೆನ್ನಾಗಿ ನೆನೀಲಿ, ಆಮೇಲೆ ಇದನ್ನು ರುಬ್ಬೋಣ. ಸೊ ಇವಾಗ 4ರಿಂದ 5 ಗಂಟೆ ಇದನ್ನು ಹಾಗೆ ಬಿಟ್ಬಿಡ್ತೀನಿ, ಚೆನ್ನಾಗಿ ನೆನೀಲಿ. ಸೊ ಫ್ರೆಂಡ್ಸ್, ಇವಾಗ ಟೈಮ್ ಆಗಿದೆ. ಇವಾಗ ನಾನು ನೋಡ್ತಾ ಇರ್ತೀರಲ್ಲ, ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿದೆ. ಸೊ ಈಗ ಪ್ರೆಸ್ ಮಾಡಿ ನೋಡಿದ್ರೆ ಅಕ್ಕಿ ಎಲ್ಲ ನೋಡಿ ಈ ಥರ ಆಗ್ತಿದೆ. ಸೊ ನೀಟಾಗಿ ಬೆರಳಲ್ಲೇ ಕಟ್ಟಾಗ್ತಿದೆ ಅಕ್ಕಿ. ಸೊ ಇವಾಗ ಇದು ಚೆನ್ನಾಗಿ ನೆಂದಿದೆ, ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಮನೆಯಲ್ಲೇ ರುಬ್ಕೋತೀನಿ. ಸೊ ಇಲ್ಲ ಅಂತಂದರೆ ಕೆಲವರು ಹೊರಗಡೆ ಕೂಡ ಹೋಗಿ ರುಬ್ಬಿಸ್ಕೊಂಡು ಬರ್ತಾರಲ್ವ, ಇಲ್ಲ ಅಂದರೆ ಮನೆಯಲ್ಲೇ ಮಿಕ್ಸಿಯಲ್ಲಿ ರುಬ್ಕೋಬೇಕು. ಇನ್ನು ಸ್ವಲ್ಪ ನೈಸಾಗಿ ರುಬ್ಕೋಬೇಕು, ಸ್ವಲ್ಪ ಗಟ್ಟಿಯಾಗಿ ನೈಸಾಗಿಯೇ ರುಬ್ಕೊತೀನಿ ನಾನು ಇವಾಗ.
ಸೊ ಇವಾಗ ನೋಡಿ, ಎಲ್ಲ ಹಿಟ್ಟೆಲ್ಲ ರುಬ್ಬಾಗಿದೆ. 2 ಲೋಟ ಅಕ್ಕಿ ತೊಗೊಂಡಿರೋದಕ್ಕೆ ಇಷ್ಟು ಹಿಟ್ಟು ಬಂದಿದೆ. ಸೊ ಈ ಹದದಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದಾಗಿದೆ ಅಲ್ವಾ. ಇವಾಗ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಅಕ್ಕಿ ಹಿಟ್ಟು. ಸೊ ನೋಡಿ, ಇವಾಗ ಇದಕ್ಕೆ ನಾನು 2 ಲೋಟ ಅಕ್ಕಿ ತೊಗೊಂಡಿದ್ನಲ್ವ, ಸೊ 2 ಲೋಟ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸೊ ನಾರ್ಮಲಾಗಿ ನಾವು ದೋಸೆ ಇಡ್ಲಿ ಮಾಡ್ಬೇಕಾದ್ರೆ ನೈಟಲ್ಲಿ ನಾವು ಬರೀ ಹಿಟ್ಟನ್ನು ಮಾತ್ರ ರುಬ್ಬಿ ಬೆಳಗ್ಗೆ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡ್ತೀವಿ. ಬಟ್ ಮಸಾಲೆ ದೋಸೆಗೆ ರಾತ್ರಿನೇ ಅಕ್ಕಿ ಹಿಟ್ಟನ್ನು ಕೂಡ ನಾವು ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಸೊ ಇದು ಒಂದು ರೀತಿ ಕ್ರಿಸ್ಪಿನೆಸ್ ಆ್ಯಡ್ ಮಾಡುತ್ತೆ ದೋಸೆಗೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಈಗ ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟಾಗಿ ಇವಾಗ ಇದನ್ನು ಚೆನ್ನಾಗಿ ಗಂಟೆಗಳಿಲ್ಲದೆ ಅದೇ ಹಿಟ್ಟಿಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಚೂರು ಕೂಡ ಇದು ಗಂಟಿರಬಾರ್ದು. ನೀವು ಒಂದೇ ಲೋಟ ಪ್ರಪೋರ್ಷನ್ ಏನಾದ್ರು ತೊಗೊತೀರಾ ಅಂತಂದರೆ, ನಾರ್ಮಲಾಗಿ ಬರೀ ಬೆಳಗ್ಗೆ ಟಿಫನಿಗೆ ಮಾತ್ರ ಸಾಕು, ಜಾಸ್ತಿ ಏನು ಎಕ್ಸ್ಟ್ರಾ ಬೇಡ ಅಂತಂದರೆ ಒಂದೇ ಲೋಟ ನೀವು ತೊಗೊಬೋದು. ಸೊ ಒಂದು ಲೋಟಕ್ಕೆ ಒಂದೇ ಲೋಟ ಅಕ್ಕಿ ತೊಗೊಂಡು ಅದಕ್ಕೆ ಒಂದು ಲೋಟ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ಹಾಗೆ ಕಾಲು ಲೋಟ ಆಗೋಷ್ಟು ಉದ್ದಿನಬೇಳೆನ ತೊಗೊಂಡು ನೀವು ಮಾಡ್ಕೊಬೋದು. ಸೊ ಈ ಥರ ತಿರುಗಿಸ್ತಾನೆ ಇದ್ದರೆ ಒಂದೆರಡು ನಿಮಿಷ ಆ ಗಂಟುಗಳೆಲ್ಲನೂ ಬಿಡುತ್ತೆ, ಅಕ್ಕಿ ಹಿಟ್ಟಲ್ಲಿರೋ ಗಂಟೆಲ್ಲನೂ ಬಿಡುತ್ತೆ. ಆಮೇಲೆ ಇದನ್ನು ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಪ್ರಪೋರ್ಷನ್ ಇಟ್ಕೊಂಡು ನಾವು ಆ್ಯಡ್ ಮಾಡ್ಕೋಬೇಕು, ಅಂದರೆ ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಸೊ ದೋಸೆ ಹಿಟ್ಟನ್ನು ನಾವು ರಾತ್ರಿ ನೆನೆಸ್ಬೇಕಾದ್ರೆ, ಅಂದರೆ ರಾತ್ರಿ ರುಬ್ಬಿದ್ದಾದಮೇಲೆ ಫರ್ಮೆಂಟೇಷನ್ ಆಗಕ್ಕೆ ಬಿಡ್ತೀವಲ್ಲ, ಆ ಒಂದು ಹದಕ್ಕೆ ನಾವು ಈ ಹಿಟ್ಟನ್ನು ರೆಡಿ ಮಾಡ್ಕೊಬೇಕು. ಸೊ ನೋಡಿ, ಈ ಥರ ಇವಾಗ ಹಿಟ್ಟು ರೆಡಿಯಾಗಿದೆ. ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಯಾಗೇ ಇರ್ಬೇಕು, ಜಾಸ್ತಿ ನೀರು ನೀರು ಹಾಕಿ ಕೂಡ ಮಾಡ್ಕೊಬಾರ್ದು. ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ನಾವು ದೋಸೆ ಹಿಟ್ಟಿನ ಅದಕ್ಕೆ ತೊಗೊಂಡು ಬರಬೇಕು. ಅಂದರೆ ಈ ದೋಸೆ ಹಿಟ್ಟು ನಾರ್ಮಲ್ ದೋಸೆ ಹಿಟ್ಟೆಲ್ಲ ಮಾಡಿದ್ರೆ ಇನ್ನೂ ಸ್ವಲ್ಪ ನೀರು ನೀರಾಗಿರುತ್ತೆ, ಬಟ್ ಇಷ್ಟು ಇದು ಗಟ್ಟಿ ಇರಬೇಕು. ಸೊ ಇವಾಗ ಇದಾಗಿದೆ. ಇದನ್ನು ಒಂದು 8 ಅವರ್ಸು ಸ್ವಲ್ಪ ಉಬ್ಬೋದಕ್ಕೆ ಬಿಡೋಣ. ಸೊ ಇವಾಗ ಇದೆಲ್ಲ ಆಗಿದೆ. ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು 8 ಗಂಟೆಗಳನ್ನ ಇದನ್ನು ಹಾಗೇ ಬಿಟ್ಬಿಡ್ತೀನಿ. ಇವಾಗ ಇದನ್ನು ಓವರ್ ನೈಟು ಹಾಗೆ ಉಬ್ಬೋದಕ್ಕೆ ಬಿಟ್ಬಿಡೋಣ. ರಾತ್ರಿ ಪೂರ ಇದು ಫಾರ್ಮೆಂಟೇಷನ್ ಆಗುತ್ತೆ. ಸೊ ಈಗ ಬೆಳಗಾಗಿದೆ, ನೋಡ್ತಾ ಇರ್ಬೋದು ಯಾವ ಥರ ಉಬ್ಬಿ ಬಂದಿದೆ ಅಂಥೇಳಿ. ಸೊ ಇವಾಗ ಇದು ಕರೆಕ್ಟಾಗಿ ಚೆನ್ನಾಗಿ ಉಬ್ಬಿ ಬಂದಿದೆ.
ಸೊ ಇವಾಗ ಇದಕ್ಕೆ ನಾವು ಇನ್ನೇನಪ್ಪ ಆ್ಯಡ್ ಮಾಡಬೇಕು ಅಂದರೆ ಉಪ್ಪು, ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು 1 ಸ್ಪೂನ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ಕಲರ್ ಬರುತ್ತೆ ನಾವು ಬೇಯಿಸ್ಬೇಕಾದ್ರೆ. ಹಾಗಾಗಿ Masala Dose ಕಲರ್ ಬರುತ್ತಲ್ಲ ಕೆಂಪಗೆ, ಒಂದು ರೀತಿ ಬ್ರೌನ್ ಕಲರು ಆ ರೀತಿ ಬರುತ್ತೆ. ಸೊ ಇವಾಗ ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಎತ್ತಿಟ್ಬಿಡ್ತೀನಿ ಇದೆಲ್ಲನೂ. ಸೊ ನೋಡಿ ಇವಾಗ ಪರ್ಫೆಕ್ಟಾಗಿ ಆಗಿದೆ. ನೀರು ಬೇಕಾದರೆ ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ, ಒಂದು ಚೂರೇ ಚೂರು ನೀರು ಆ್ಯಡ್ ಮಾಡ್ಕೋಬೇಕಷ್ಟೇ. ಸೊ ಅದನ್ನು ಈಗ ಸೈಡ್ಗೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಪಲ್ಯ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಪಲ್ಯಕ್ಕೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಸೊ ಕಡಲೆಬೇಳೆನೇ ಮೇಯ್ನ್ ಈ ಒಂದು ಪಲ್ಯಕ್ಕೆ, ಯಾಕಂದರೆ ಸೆಂಟ್ರಲ್ಲಿ ಅದು ಸಿಕ್ತಾಗ ಕಡಲೆಬೇಳೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಈಗ ಸಾಸಿವೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ಹಾಗೆ ಜೀರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ನಮಗೆ ಆ ಪಲ್ಯ ಜೊತೆನೇ ಸೇರ್ಕೊಂಡು ಬಿಡಲಿ ಅಂಥೇಳಿ ಸಣ್ಣಕ್ಕೆ ಹೆಚ್ಚಿದ್ದೀನಿ. ಸೊ ಒಂದು 3 ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಯ್ನಾಗಿ ಈ ಒಂದು ಆಲೂಗಡ್ಡೆ ಪಲ್ಯಕ್ಕೆ ಈರುಳ್ಳಿ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ. ಸೊ ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಆಪ್ಷನಲ್ಲು, ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು, ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಲಾಸ್ಟಿಗೆ ನಿಂಬೆ ಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಇವಾಗ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆಲೂಗಡ್ಡೆ ಎಲ್ಲ ಉಪ್ಪು ಹಾಕಿದ್ರೆ ಹೀರ್ಕೊಳ್ಳುತ್ತೆ. ಸೊ ಹಾಗಾಗಿ ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ಸಾಕು. ಜಾಸ್ತಿನೂ ಫ್ರೈ ಆಗೋದೇನು ಬೇಡ, ಯಾಕಂದರೆ ಈರುಳ್ಳಿ ಒಂದು ಸ್ವಲ್ಪ ಕ್ರಂಚಿಯಾಗಿ ಸಿಗ್ತಾ ಇರಬೇಕು. ಸೊ ಇವಾಗ ನಾನು ಇದಕ್ಕೆ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ನಲ್ವ, ಸೊ ಆಲೂಗಡ್ಡೆನೆಲ್ಲನೂ ಹಾಕಿ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಗ್ಗರಣೆಗೆ. ಸೊ ಈ ಒಂದು ಆಲೂಗಡ್ಡೆ ಪಲ್ಯ ಇದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ನಾವು ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಬೋದು. ಸೊ ಕ್ಯಾಪ್ಸಿಕಮ್ ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. Masala Dose ಆಗಿರೋದ್ರಿಂದ ನಾವು ಕ್ಯಾಪ್ಸಿಕಮ್ ಏನು ಬೇಡ, ಇದೇ ಥರನೇ ಮಾಡಿಕೊಂಡ್ರೆ ಸಾಕು. ಸೊ ಆಲೂಗಡ್ಡೆಗೆ ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಲಾಸ್ಟ್ಗೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಸೊ ಆಲೂಗಡ್ಡೆನೂ ಅಷ್ಟೇ ಜಾಸ್ತಿ ಏನು ನುಣ್ಣಗೆ ಬೇಯಬೇಕಂತೇನಿಲ್ಲ. ಸೊ ಈ ರೀತಿ ಬಾಯಿಗೆ ಸಿಕ್ಕಿದ್ರೂ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಗಂಟು ಗಂಟಾಗಿದ್ರೂ ಪಲ್ಯ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯ. ಸೊ ಕಡಲೆಬೇಳೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ಸೊ ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿ ಹಾಕೋದ್ರ ಬದಲು ಈ ಥರ ಸಣ್ಣಕ್ಕೆ ಹೆಚ್ಚಿ ಹಾಕ್ಬಿಟ್ರೆ ಜೊತೆಗೆ ತಿನ್ಕೋಬೋದು, ಅಷ್ಟಾಗಿ ಖಾರ ಅನಿಸಲ್ಲ.
ಸೊ ಇವಾಗ ನಾನು ಕೆಂಪು ಚಟ್ನಿನ ಮಾಡ್ಕೋತಾ ಇದ್ದೀನಿ. ಸೊ ಆಲೂಗಡ್ಡೆ ಪಲ್ಯ ಎಲ್ಲ ರೆಡಿಯಾಗಿದೆ. ಇವಾಗ ಕೆಂಪು ಚಟ್ನಿನ ಮಾಡ್ಕೊಳ್ಳೋಣ. ಕೆಂಪು ಚಟ್ನಿ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ನಾನು ಒಂದು ಅರ್ಧ ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಕೆಂಪು ಚಟ್ನಿ ಬಂದು ದೋಸೆ ಮೇಲೆ ಹಾಕ್ತೀವಲ್ಲ ಅದು. ಅದಕ್ಕೆ ಒಂದು ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇದು ಹಾಗೆ ಕೂಡ ತಿನ್ಬೋದು ನಾವು, ಚೆನ್ನಾಗಿರತ್ತೆ. ಮತ್ತು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡೂ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ. ಜೊತೆಗೆ ಹುಣಸೆ ಹಣ್ಣು ಕೂಡ ಒಂದು ಚೂರೇ ಚೂರು ಹುಣಸೆ ಹಣ್ಣನ್ನು ಕೂಡ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ. ಈ ರೀತಿ ಬಿಸಿನೀರಲ್ಲಿ ಹಾಕಿ ಹಾಕಿ ರುಬ್ಬೋದ್ರಿಂದ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಒಣಗಿದ ಮೆಣಸಿನ್ಕಾಯಿ. ಅದಕ್ಕೋಸ್ಕರ ಬಿಸಿನೀರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ತೀನಿ. ಸೊ ನೆನೆಸ್ಬಿಟ್ಟು ಒಂದು 10 ನಿಮಿಷ ನೆನೆಸಿದ್ರೂ ಸಾಕು, ಚೆನ್ನಾಗಾಗತ್ತೆ. ಸೊ ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ಸ್ವಲ್ಪ ಕಡಲೆ ಪಪ್ಪು ಬರುತ್ತಲ್ಲ, ಅಂದರೆ ಚಟ್ನಿ ಕಡಲೆ, ಇದನ್ನು ಹಾಕ್ಕೋತಾ ಇದ್ದೀನಿ. ಸೊ ಇದೊಂದು ಸ್ವಲ್ಪ ಹಾಕ್ಕೊಂಡು ಅದು ಮೇಲ್ಗಡೆ ಸವರ್ತೀವಲ್ವ, ಆಗ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋದಕ್ಕೆ. ಜೀರಿಗೆ ಒಂದು ಸ್ಪೂನ್ ಆಗೋಷ್ಟು ಒಂದು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು. ಸೊ ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ತೀರಾ ಫೈನ್ ಪೇಸ್ಟು ಬೇಡ, ಒಂದು ಸ್ವಲ್ಪ ತರ್ತರಿಯಾಗಿದ್ರೂ ಸಾಕು. ಸೊ ಅಷ್ಟರೊಳಗಡೆ ನಾನು ಇನ್ನೊಂದು ಚಟ್ನಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಆಲೂಗಡ್ಡೆ ಪಲ್ಯ ಹಾಗೆಯೇ ದೋಸೆ ಮೇಲೆ ಹಾಕೋಂಥ ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ಚಟ್ನಿ. ಸೊ ನಾರ್ಮಲ್ ಚಟ್ನಿಗೆ ಅಂದರೆ ಕೊಬ್ಬರಿ ಚಟ್ನಿ ಅಥವಾ ಕಡಲೆ ಚಟ್ನಿ ಅಂತಲೂ ಹೇಳ್ಬೋದು. ಕೊಬ್ಬರಿನೆಲ್ಲ ಅಂದರೆ ಒಂದು ಸ್ವಲ್ಪ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕೊಬ್ಬರಿ ತುರಿನೂ ಹಾಕ್ಕೋಬೋದು, ಕೊಬ್ಬರಿ ಕೂಡ ಹಾಕ್ಕೋಬೋದು ಸ್ಲೈಸ್ ಮಾಡಿ. ಆಲೂಗಡ್ಡೆ ಹಾಗೆ ಹಾಕ್ಕೋತಾ ಇದ್ದೀನಿ. ಹಸಿ ಚಟ್ನಿ ಅಂತ ಹೇಳ್ಬೋದು ಇದನ್ನು. ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಅದನ್ನು ಹಾಕ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ಯಾವುದನ್ನೂ ಫ್ರೈ ಮಾಡ್ತಾಯಿಲ್ಲ, ಹಾಗೆ ಹಾಕ್ತಾಯಿರೋದು. ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕಿದ್ದೀನಿ. ಅದಾದಮೇಲೆ ರುಚಿಗೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಖಾರ ನಾವು ನೋಡಿಕೊಂಡು ಹಾಕ್ಕೋಬೇಕು, ಎಷ್ಟು ಬೇಕೋ ಅಷ್ಟು. ಜೀರಿಗೆ ಒಂಚೂರು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಇವಾಗ ಇದಕ್ಕೆ ಕಡಲೆ ಪಪ್ಪು ಬರುತ್ತಲ್ಲ, ಅಂದರೆ ಚಟ್ನಿ ಕಡಲೆ ಅಂತಾರಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಒಂದು 2 ಇಡಿ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದು ಹೋಟೆಲ್ಗಳಲ್ಲಿ ಮಾಡ್ತಾರಲ್ಲ, ಒಂಥರ ನೀರು ಚಟ್ನಿ ಅಂತಾರಲ್ಲ, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ ಚಟ್ನಿ ಇದು. ಸೊ ಇವಾಗ ಇದಕ್ಕೆ ನಾನು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಈಗ ಫೈನಲಿ ಚಟ್ನಿಗಳು ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಚಟ್ನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೇನು ಒಗ್ಗರಣೆ ಏನು ಹಾಕೋದು ಬೇಡ, ಹೀಗೇ ಸಾಕು. ಇದಕ್ಕೆ ನೀರು ಕೂಡ ಏನು ಎಕ್ಸ್ಟ್ರಾ ಬೇಡ, ದೋಸೆಗಲ್ವ ಇಷ್ಟು ಸಾಕು ಚಟ್ನಿ. ಹಾಗೆಯೇ ಕೆಂಪು ಚಟ್ನಿ ಕೂಡ ರೆಡಿಯಾಗಿದೆ ನೋಡಿ. ಜಾಸ್ತಿ ನೀರು ಹಾಕಿಲ್ಲ ನಾನು, ಒಂಚೂರೇ ಚೂರು ನೀರು ಹಾಕಿ ರುಬ್ಕೊಂಡಿರೋದು. ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸ್ವಲ್ಪ ತರ್ತರಿಯಾಗಿಯೇ ಇದೆ, ಜಾಸ್ತಿ ಏನು ತರ್ತರಿಯಾಗಿಲ್ಲ. ಇವಾಗ ಚಟ್ನಿ ಎಲ್ಲನೂ ರೆಡಿಯಾಗಿದೆ. ದೋಸೆಗೆ ಹಾಕುವಂಥ ಕೆಂಪು ಚಟ್ನಿ ರೆಡಿಯಾಗಿದೆ, ಹಾಗೆ ಪಲ್ಯ ರೆಡಿಯಾಗಿದೆ. ಇವಾಗ ಇನ್ನು ದೋಸೆ ಒಂದು ಮಾಡ್ಕೋಬೇಕು. ಸೊ ದೋಸೆನೂ ಮಾಡ್ಕೊಂಡ್ಬಿಡೋಣ. ಸೊ ದೋಸೆ ಒಂದು ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿ ಪಲ್ಯ ಚಟ್ನಿ ಜೊತೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೆಂಚು ಚೆನ್ನಾಗಿ ಕಾದಿದೆ. ಫಸ್ಟಿಗೆ ಇದನ್ನು ನಾವು ಈ ರೀತಿ ಈರುಳ್ಳಿ ತಗೊಂಡು, ಸೊ ಈರುಳ್ಳಿಯಿಂದ ಚೆನ್ನಾಗಿ ಇದನ್ನು ಸೀಸನಿಂಗ್ ಮಾಡ್ಕೊಬೇಕು. ಸೊ ದೋಸೆ ಎಲ್ಲ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಈರುಳ್ಳಿಯಿಂದ ಚೆನ್ನಾಗಿ ಉಜ್ಜಬೇಕು ತವಾನ, ಆವಾಗ ಚೆನ್ನಾಗಿ ಬರುತ್ತೆ. ಸೊ ನಾನಿವಾಗ ದೋಸೆನ ಹಾಕ್ತಾಯಿದ್ದೀನಿ. ಸೊ ದೋಸೆ ನೋಡಿ ಚೆನ್ನಾಗಿ ಬರ್ತಾಯಿದೆ. ಸೊ ಈ ಥರ ಗೂಡು ಗೂಡಾಗಿ ಬರಬೇಕು ದೋಸೆ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅರ್ಥ. ಚೂರು ನೀರು ಹಾಕಿದ್ರೆ ಇನ್ನೂ ಸ್ವಲ್ಪ ಗೂಡು ಗೂಡಾಗಿ ಚೆನ್ನಾಗಿ ಬರುತ್ತೆ. ಬಟ್ ಅದು ಕ್ರಿಸ್ಪಿನೆಸ್ ಇರಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಬರಲ್ಲ, ಸಾಫ್ಟಾಗಿ ಇರುತ್ತೆ. ಈ ಸೆಟ್ ದೋಸೆ ಎಲ್ಲ ಮಾಡ್ಕೊತೀವಲ್ಲ, ಸೆಟ್ ದೋಸೆ ಎಲ್ಲ ಮಾಡ್ಕೋಬೇಕಾದ್ರೆ ಒಂಚೂರು ಸ್ವಲ್ಪ ಸ್ವಲ್ಪ ನೀರು ನೀರು ಥರ ದೋಸೆ ಹಿಟ್ಟಿದ್ದಾಗ ಸೆಟ್ ದೋಸೆ ಎಲ್ಲ ಚೆನ್ನಾಗಿ ಬರುತ್ತೆ, ನಾರ್ಮಲ್ ದೋಸೆ ಹಿಟ್ಟಲ್ಲಿ ಮಾಡಿದಾಗ. ಇವಾಗ ಮೇಲೆ ನಾನು ಇದನ್ನು ದೋಸೆ ಮೇಲೆ ಇವಾಗ ಕೆಂಪು ಚಟ್ನಿನ ಫುಲ್ಲು ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ನೋಡಿಕೊಂಡು ಹಾಕ್ಕೊಬೇಕು. ಸೊ ಈ ಚಟ್ನಿ ಹಾಗೆ ನಾವು ಬಿಸಿ ಅನ್ನಕ್ಕೂ ಕೂಡ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು. ಕೆಂಪು ಚಟ್ನಿ ಬಾಯೆಲ್ಲ ಕೆಟ್ಟಾಗ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಯಾಕಂದರೆ ಉಪ್ಪು ಹುಳಿ ಖಾರ ಎಲ್ಲನೂ ಇದೆ ಅಲ್ವಾ, ಹಾಗಾಗಿ ತಿನ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ದೋಸೆ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಒಂದು ಸೈಡ್ ಅಷ್ಟೇ ಬೇಯಿಸ್ಕೊಳ್ತೀನಿ, ಇನ್ನೊಂದು ಸೈಡ್ ಏನು ಬೇಯಿಸ್ಕೊಳ್ಳೋದೇನು ಬೇಡ. ಇದು ಆಗಿದೆ ಇವಾಗ. ಸೊ Masala Dose ಒಂದೇ ಸೈಡ್ ಅಲ್ವಾ ಬೇಯಿಸೋದು, ಇನ್ನೊಂದು ಸಲ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಕ್ರಿಸ್ಪಿಯಾಗಿ ರೆಡಿಯಾಗಿದೆ ನೋಡ್ತಾ ಇರ್ಬೋದು. ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗುತ್ತಲ್ಲ ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೆಂಟ್ರಲ್ಲಿ ಪಲ್ಯ ಇಟ್ಕೊಂಡು ಸೊ ಈ ರೀತಿ ದೋಸೆಗಳನ್ನ ರೆಡಿ ಮಾಡ್ಕೊಳ್ಳೋದು. ಸೊ ಈಗ ಪರ್ಫೆಕ್ಟಾಗಿ ದೋಸೆ ಅಂತೂ ರೆಡಿಯಾಗಿದೆ. ಸೊ ದೋಸೆ, ಪಲ್ಯ, ಚಟ್ನಿ ನೋಡ್ತಾ ಟೆಕ್ಸ್ಚರ್ ನೋಡ್ತಾ ಇದ್ದೀರಲ್ಲ, ಕ್ರಿಸ್ಪಿಯಾಗಿದೆ. ಸೊ ಈ ರೀತಿ ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ದೋಸೆ ಮಾಡ್ಕೊಂಡು ತಿಂತಾಯಿದ್ರೆ ಪಲ್ಯ ಜೊತೆ ತುಂಬಾ ಚೆನ್ನಾಗಿರತ್ತೆ. ಸೊ ಪಲ್ಯ ಹಾಗೆ ಚಟ್ನಿ ದೋಸೆ ಎಲ್ಲನೂ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು. ಖಾರ ಖಾರವಾಗಿ ಸ್ವಲ್ಪ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು ಇವತ್ತಿನ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು.
ಸೊ ಸೂಪರಾಗಿದೆ ಟೇಸ್ಟ್ ಅಂತೂ. ಆ ಕೆಂಪು ಖಾರ ಚಟ್ನಿ ಆಗಿರ್ಬೋದು, ಹಾಗೆ ಪಲ್ಯ ಮತ್ತು ಈ ಒಂದು ಗ್ರೀನ್ ಕಲರ್ ಚಟ್ನಿ. ಸೊ ಮೂರದು ಕಾಂಬಿನೇಷನ್ನು ದೋಸೆ ಜೊತೆಗಂತೂ ಹೇಳಿ ಮಾಡ್ಸಂಗಿದೆ, ಸೂಪರಾಗಿತ್ತು ಹೇಳಬೇಕು ಅಂತಂದರೆ. ಸೊ ಇದೇ ಥರ ನೀವು ಮಾಡ್ಕೊಂಡು ನೋಡಿ. ಸೊ ದೋಸೆಗಳು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಎಷ್ಟೋ ವಿಡಿಯೋಗಳು ನೋಡಿರ್ತೀರ ನೀವು ಕೂಡ ಮಸಾಲೆ ದೋಸೆಗಳದ್ದು, ಒಬ್ಬೊಬ್ಬರು ಒಂದೊಂದು ಥರ ಮಾಡಿರ್ತಾರೆ. ಬಟ್ ಸೊ ನಾನು ಒಂದು ಟೈಪಲ್ಲಿ ಮಾಡಿದ್ದೀನಿ, ಯಾವ ಥರ ಬಂದಿದೆ. ನನಗಂತೂ ಪರ್ಫೆಕ್ಟಾಗಿ ಬಂದಿದೆ, ಮಸಾಲೆ ದೋಸೆನೇ ತಿಂತಾಯಿದ್ದೀನಿ ಏನೋ ಅನ್ನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care, bye bye. ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. Thank you so much.